ಒಬ್ಬೊಬ್ಬ ಕಳ್ಳರದ್ದು ಒಂದೊಂದು ಸ್ಟೈಲು. ಇತ್ತೀಚೆಗೆ ಸಿಟಿ ಪೊಲೀಸರು ನಾಲ್ಕೈದು ಕಳ್ಳತನದ ಕೇಸ್ಗಳನ್ನ ಟ್ರೇಸ್ ಮಾಡಿದ್ದಾರೆ. ಒಂದೊಂದು ಕೇಸ್ಗಳು ಕೂಡ ರೋಚಕವಾಗಿದೆ. ಕಳ್ಳರ ಖತರ್ನಾಕ್ ಸ್ಟೋರಿ ಇಲ್ಲಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕದೀಮರ ಹಾವಳಿ ಮಿತಿ ಮೀರಿದೆ. ಕಳ್ಳತನವನ್ನೇ ಪ್ರೊಫೆಷನ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ನಗರದ ಪೊಲೀಸರು ನಾಲ್ಕೈದು ಕೇಸ್ಗಳನ್ನ ಪತ್ತೆ ಹಚ್ಚಿ ಕದೀಮರನ್ನ ಬಂಧಿಸಿದ್ದಾರೆ. ಕತ್ತಲಲ್ಲಿ ಎಂಟ್ರಿ, ಬಂಗಾರ ದೋಚಿ ಪರಾರಿ. ಖತರ್ನಾಕ್ ಕಳ್ಳರ ಗ್ಯಾಂಗ್ ಖಾಕಿ ಕೆಡ್ಡಾಗೆ. ಬಾಗಲೂರಿನಲ್ಲಿ ಕಳ್ಳರ ಗ್ಯಾಂಗ್ ಅರೆಸ್ಟ್ ಆಗಿತ್ತು. ವಿಲ್ಲಾ ಒಂದರಲ್ಲಿ ಮಾಲೀಕರೆಲ್ಲ ಮಲಗಿದ್ದಾಗ್ಲೇ ಗೊತ್ತಿಲ್ದಂಗೆ ಹಿಂಬಾಗಿಲಿನಿಂದ ನುಗ್ಗಿದ ಕಳ್ಳರ ಟೀಮ್ ಮನೆಯಲ್ಲಿದ್ದ ಚಿನ್ನ ಕದಿದ್ರು. ಕೇಸ್ ದಾಖಲಿಸಿಕೊಂಡು ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ರು. ತಮಿಳುನಾಡಿನಲ್ಲಿ ತಲೆಮರೆಸಿಕೊಂಡಿದ್ದ ರಾಮ್ ಕುಮಾರ್ ಹಾಗೂ ಇಸೈರಾಜ್ ಎಂಬ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು.
ತಮಿಳುನಾಡು ರಾಜ್ಯದ ಅತಿಯೂರು ಅಂತಕ್ಕಂಥ ಪ್ರದೇಶದಲ್ಲಿ ಒಬ್ಬ ಇಬ್ಬರು ವ್ಯಕ್ತಿಗಳನ್ನು ಬಂಧನ ಮಾಡಿರ್ತಾರೆ. ಅದಾದ ನಂತರ ಅವರ ಪೊಲೀಸ್ ಅಭಿರಕ್ಷೆಯನ್ನು ಪಡೆದು ಅವರನ್ನು ಕೂಲಂಕುಷ ವಿಚಾರಣೆ ಮಾಡಿದಾಗ ಅವರು ಈ ಕೃತ್ಯದಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಕಂಡುಬಂದು ಅವರಿಂದ ಈ ಕಳ್ಳತನ ಆಗಿರ್ತಕ್ಕಂತಹ ವಸ್ತುಗಳನ್ನು
ಏನೋ ಸಿನಿಮಾ ಸ್ಟೈಲ್ನಲ್ಲಿ ಬೈಕ್ ಕಳ್ಳತನ ಮಾಡ್ತಿದ್ದ ಇಬ್ಬರು ಕಳ್ಳರನ್ನ ಪರಪ್ಪನ ಅಗ್ರಹಾರ ಪೊಲೀಸರು ಬಂಧಿಸಿದ್ರು. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪರಪ್ಪನ ಅಗ್ರಹಾರ ಪೊಲೀಸರು ಹನ್ನೆರಡು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಹದಿಮೂರು ಬೈಕ್ ಅನ್ನ ಜಪ್ತಿ ಮಾಡಿದ್ರು.
ಹದಿಮೂರು ದ್ವಿಚಕ್ರ ವಾಹನಗಳೇನು ರಿಕವರಿ ಆಗಿದೆ, ಅದರಲ್ಲಿ ಹತ್ತು ದ್ವಿಚಕ್ರ ವಾಹನಗಳ ಪ್ರಕರಣಗಳು ಗಮನಕ್ಕೆ ಬಂದಿದ್ದಾವೆ. ಉಳಿದ ಮೂರು ವಾಹನಗಳು ಎಲ್ಲಿದೆ ಅನ್ನೋದನ್ನು ಈಗ ಪೊಲೀಸರು ಪತ್ತೆ ಹಚ್ತಾ ಇದ್ದಾರೆ. ಆರೋಪಿಗಳ ಪೈಕಿ ಪ್ರ ಮೊದಲ ಆರೋಪಿ ಏನಿದ್ದಾನೆ ಆತ ಪೋರ್ಟರ್ ಇದರಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದು, ಆತನ ಮೇಲೆ ಈ ಹಿಂದೆ ನಾಲ್ಕು ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದವು. ಇನ್ನೊಬ್ಬ ಆತನ ಸಹಚರ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಬ್ಬರು, ಒಬ್ಬ ಬೆಂಗಳೂರಿನವನು, ಇನ್ನೊಬ್ಬ ಹುಬ್ಬಳ್ಳಿಯವನು.
ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಕಳ್ಳತನ, ಕೊನೆಗೂ ಸಿಕ್ಕಿ ಬಿದ್ದಿದ್ದ ಖತರ್ನಾಕ್ ಕಳ್ಳ. ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ಕದ್ದಿದ್ದ ಖತರ್ನಾಕ್. ಇದೇ ಹಣದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರು ತಗೊಂಡು ಟ್ರಿಪ್ ಹೊರಡುತ್ತಿದ್ದ ಆರೋಪಿಯನ್ನ ಸಿದ್ದಾಪುರ ಪೊಲೀಸರು ಬಂಧಿಸಿದ್ರು. ಬಂಧಿತ ಆರೋಪಿ ಎರ್ರಿ ಸ್ವಾಮಿ ಖಾಸಗಿ ಕಂಪನಿಯಲ್ಲಿ ಸೆಕ್ಯೂರಿಟಿ ಕಮ್ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಪ್ರಕರಣ ದಾಖಲಾದ ಬೆನ್ನಲ್ಲೇ ಪೊಲೀಸರು ಈತನನ್ನ ಹೆಡೆಮುರಿ ಕಟ್ಟಿದ್ರು.
ಹತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ಕಳ್ಳತನ ಮಾಡಿರ್ತಾನೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಆ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಇಪ್ಪತ್ತಾರನೇ ತಾರೀಕು ಆತನನ್ನು ಬಂಧಿಸಿದ್ದಾರೆ. ಮತ್ತು ಆತ ಈ ಹಣವನ್ನು ತೆಗೆದುಕೊಂಡು ಒಂದು ಹುಂಡೈ ಕಾರನ್ನು ಖರೀದಿಸಿದ್ದು, ಅಲ್ಲದೆ ಕೆಲವೊಂದು ಚಿನ್ನಾಭರಣಗಳನ್ನು ಖರೀದಿಸ್ತಕ್ಕಂಥದ್ದು, ವಿವೋ ಮೊಬೈಲ್ ಫೋನನ್ನು ಖರೀದಿಸಿದಂಥ ಅವನ್ನೆಲ್ಲ ರಿಕವರಿ ಮಾಡಿ.
ನಗರದಲ್ಲಿ ಕದೀಮರ ಕಾಟಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಸದ್ಯ ಪೊಲೀಸರು ಕೆಲ ಕಳ್ಳತನ ಪ್ರಕರಣಗಳನ್ನ ಭೇದಿಸಿ ಖದೀಮರನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ.
Madesh, crime bureau, Republic Kannada, Bengaluru.
ಒಬ್ಬೊಬ್ಬ ಕಳ್ಳರದ್ದು ಒಂದೊಂದು ಸ್ಟೈಲು. ಇತ್ತೀಚೆಗೆ ಸಿಟಿ ಪೊಲೀಸರು ನಾಲ್ಕೈದು ಕಳ್ಳತನದ ಕೇಸ್ಗಳನ್ನ ಟ್ರೇಸ್ ಮಾಡಿದ್ದಾರೆ. ಒಂದೊಂದು ಕೇಸ್ಗಳು ಕೂಡ ರೋಚಕವಾಗಿದೆ. ಕಳ್ಳರ ಖತರ್ನಾಕ್ ಸ್ಟೋರಿ ಇಲ್ಲಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಕದೀಮರ ಹಾವಳಿ ಮಿತಿ ಮೀರಿದೆ. ಕಳ್ಳತನವನ್ನೇ ಪ್ರೊಫೆಷನ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ನಗರದ ಪೊಲೀಸರು ನಾಲ್ಕೈದು ಕೇಸ್ಗಳನ್ನ ಪತ್ತೆ ಹಚ್ಚಿ ಕದೀಮರನ್ನ ಬಂಧಿಸಿದ್ದಾರೆ. ಕತ್ತಲಲ್ಲಿ ಎಂಟ್ರಿ, ಬಂಗಾರ ದೋಚಿ ಪರಾರಿ. ಖತರ್ನಾಕ್ ಕಳ್ಳರ ಗ್ಯಾಂಗ್ ಖಾಕಿ ಕೆಡ್ಡಾಗೆ. ಬಾಗಲೂರಿನಲ್ಲಿ ಕಳ್ಳರ ಗ್ಯಾಂಗ್ ಅರೆಸ್ಟ್ ಆಗಿತ್ತು. ವಿಲ್ಲಾ ಒಂದರಲ್ಲಿ ಮಾಲೀಕರೆಲ್ಲ ಮಲಗಿದ್ದಾಗ್ಲೇ ಗೊತ್ತಿಲ್ದಂಗೆ ಹಿಂಬಾಗಿಲಿನಿಂದ ನುಗ್ಗಿದ ಕಳ್ಳರ ಟೀಮ್ ಮನೆಯಲ್ಲಿದ್ದ ಚಿನ್ನ ಕದಿದ್ರು. ಕೇಸ್ ದಾಖಲಿಸಿಕೊಂಡು ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ರು. ತಮಿಳುನಾಡಿನಲ್ಲಿ ತಲೆಮರೆಸಿಕೊಂಡಿದ್ದ ರಾಮ್ ಕುಮಾರ್ ಹಾಗೂ ಇಸೈರಾಜ್ ಎಂಬ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು.
ತಮಿಳುನಾಡು ರಾಜ್ಯದ ಅತಿಯೂರು ಅಂತಕ್ಕಂಥ ಪ್ರದೇಶದಲ್ಲಿ ಒಬ್ಬ ಇಬ್ಬರು ವ್ಯಕ್ತಿಗಳನ್ನು ಬಂಧನ ಮಾಡಿರ್ತಾರೆ. ಅದಾದ ನಂತರ ಅವರ ಪೊಲೀಸ್ ಅಭಿರಕ್ಷೆಯನ್ನು ಪಡೆದು ಅವರನ್ನು ಕೂಲಂಕುಷ ವಿಚಾರಣೆ ಮಾಡಿದಾಗ ಅವರು ಈ ಕೃತ್ಯದಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಕಂಡುಬಂದು ಅವರಿಂದ ಈ ಕಳ್ಳತನ ಆಗಿರ್ತಕ್ಕಂತಹ ವಸ್ತುಗಳನ್ನು
ಏನೋ ಸಿನಿಮಾ ಸ್ಟೈಲ್ನಲ್ಲಿ ಬೈಕ್ ಕಳ್ಳತನ ಮಾಡ್ತಿದ್ದ ಇಬ್ಬರು ಕಳ್ಳರನ್ನ ಪರಪ್ಪನ ಅಗ್ರಹಾರ ಪೊಲೀಸರು ಬಂಧಿಸಿದ್ರು. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪರಪ್ಪನ ಅಗ್ರಹಾರ ಪೊಲೀಸರು ಹನ್ನೆರಡು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಹದಿಮೂರು ಬೈಕ್ ಅನ್ನ ಜಪ್ತಿ ಮಾಡಿದ್ರು.
ಹದಿಮೂರು ದ್ವಿಚಕ್ರ ವಾಹನಗಳೇನು ರಿಕವರಿ ಆಗಿದೆ, ಅದರಲ್ಲಿ ಹತ್ತು ದ್ವಿಚಕ್ರ ವಾಹನಗಳ ಪ್ರಕರಣಗಳು ಗಮನಕ್ಕೆ ಬಂದಿದ್ದಾವೆ. ಉಳಿದ ಮೂರು ವಾಹನಗಳು ಎಲ್ಲಿದೆ ಅನ್ನೋದನ್ನು ಈಗ ಪೊಲೀಸರು ಪತ್ತೆ ಹಚ್ತಾ ಇದ್ದಾರೆ. ಆರೋಪಿಗಳ ಪೈಕಿ ಪ್ರ ಮೊದಲ ಆರೋಪಿ ಏನಿದ್ದಾನೆ ಆತ ಪೋರ್ಟರ್ ಇದರಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದು, ಆತನ ಮೇಲೆ ಈ ಹಿಂದೆ ನಾಲ್ಕು ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದವು. ಇನ್ನೊಬ್ಬ ಆತನ ಸಹಚರ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಬ್ಬರು, ಒಬ್ಬ ಬೆಂಗಳೂರಿನವನು, ಇನ್ನೊಬ್ಬ ಹುಬ್ಬಳ್ಳಿಯವನು.
ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಕಳ್ಳತನ, ಕೊನೆಗೂ ಸಿಕ್ಕಿ ಬಿದ್ದಿದ್ದ ಖತರ್ನಾಕ್ ಕಳ್ಳ. ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ಕದ್ದಿದ್ದ ಖತರ್ನಾಕ್. ಇದೇ ಹಣದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರು ತಗೊಂಡು ಟ್ರಿಪ್ ಹೊರಡುತ್ತಿದ್ದ ಆರೋಪಿಯನ್ನ ಸಿದ್ದಾಪುರ ಪೊಲೀಸರು ಬಂಧಿಸಿದ್ರು. ಬಂಧಿತ ಆರೋಪಿ ಎರ್ರಿ ಸ್ವಾಮಿ ಖಾಸಗಿ ಕಂಪನಿಯಲ್ಲಿ ಸೆಕ್ಯೂರಿಟಿ ಕಮ್ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಪ್ರಕರಣ ದಾಖಲಾದ ಬೆನ್ನಲ್ಲೇ ಪೊಲೀಸರು ಈತನನ್ನ ಹೆಡೆಮುರಿ ಕಟ್ಟಿದ್ರು.
ಹತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ಕಳ್ಳತನ ಮಾಡಿರ್ತಾನೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಆ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಇಪ್ಪತ್ತಾರನೇ ತಾರೀಕು ಆತನನ್ನು ಬಂಧಿಸಿದ್ದಾರೆ ಮತ್ತು ಆತ ಈ ಹಣವನ್ನು ತೆಗೆದುಕೊಂಡು ಒಂದು ಹುಂಡೈ ಕಾರನ್ನು ಖರೀದಿಸಿದ್ದು, ಅಲ್ಲದೆ ಕೆಲವೊಂದು ಚಿನ್ನಾಭರಣಗಳನ್ನು ಖರೀದಿಸ್ತಕ್ಕಂಥದ್ದು, ವಿವೋ ಮೊಬೈಲ್ ಫೋನನ್ನು ಖರೀದಿಸಿರ್ತಕ್ಕಂಥ ಅವನ್ನೆಲ್ಲ ರಿಕವರಿ ಮಾಡಿ.
ನಗರದಲ್ಲಿ ಖದೀಮರ ಕಾಟಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಸದ್ಯ ಪೊಲೀಸರು ಕೆಲ ಕಳ್ಳತನ ಪ್ರಕರಣಗಳನ್ನ ಭೇದಿಸಿ ಖದೀಮರನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ. Madesh, crime bureau, Republic Kannada, Bengaluru.
ಒಬ್ಬೊಬ್ಬ ಕಳ್ಳರದ್ದು ಒಂದೊಂದು ಸ್ಟೈಲು. ಇತ್ತೀಚೆಗೆ ಸಿಟಿ ಪೊಲೀಸರು ನಾಲ್ಕೈದು ಕಳ್ಳತನದ ಕೇಸ್ಗಳನ್ನ ಟ್ರೇಸ್ ಮಾಡಿದ್ದಾರೆ. ಒಂದೊಂದು ಕೇಸ್ಗಳು ಕೂಡ ರೋಚಕವಾಗಿದೆ. ಕಳ್ಳರ ಖತರ್ನಾಕ್ ಸ್ಟೋರಿ ಇಲ್ಲಿದೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಖದೀಮರ ಹಾವಳಿ ಮಿತಿ ಮೀರಿದೆ. ಕಳ್ಳತನವನ್ನೇ ಪ್ರೊಫೆಷನ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ನಗರದ ಪೊಲೀಸರು ನಾಲ್ಕೈದು ಕೇಸ್ಗಳನ್ನ ಪತ್ತೆ ಹಚ್ಚಿ ಖದೀಮರನ್ನ ಬಂಧಿಸಿದ್ದಾರೆ. ಕತ್ತಲಲ್ಲಿ ಎಂಟ್ರಿ, ಬಂಗಾರ ದೋಚಿ ಪರಾರಿ. ಕತಾರ್ನ ಕಳ್ಳರ ಗ್ಯಾಂಗ್ ಖಾಕಿ ಕೆಡ್ಡಾಗೆ. ಬಾಗಲೂರಿನಲ್ಲಿ ಕಳ್ಳರ ಗ್ಯಾಂಗ್ ಅರೆಸ್ಟ್ ಆಗಿತ್ತು. ವಿಲ್ಲಾ ಒಂದರಲ್ಲಿ ಮಾಲೀಕರೆಲ್ಲ ಮಲಗಿದ್ದಾಗ್ಲೇ ಗೊತ್ತಿಲ್ದಂಗೆ ಹಿಂಬಾಗಿಲಿನಿಂದ ನುಗ್ಗಿದ ಕಳ್ಳರ ಟೀಮ್ ಮನೆಯಲ್ಲಿದ್ದ ಚಿನ್ನ ಕದಿದ್ರು. ಕೇಸ್ ದಾಖಲಿಸಿಕೊಂಡು ಪೊಲೀಸರು ಆರೋಪಿಗಳಿಗಾಗಿ ಬಲೆ ಬೀಸಿದ್ರು. ತಮಿಳುನಾಡಿನಲ್ಲಿ ತಲೆಮರೆಸಿಕೊಂಡಿದ್ದ ರಾಮ್ ಕುಮಾರ್ ಹಾಗೂ ಇಸೈರಾಜ್ ಎಂಬ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು.
ತಮಿಳುನಾಡು ರಾಜ್ಯದ ಅತಿಯೂರು ಅಂತಕ್ಕಂಥ ಪ್ರದೇಶದಲ್ಲಿ ಒಬ್ಬ ಇಬ್ಬರು ವ್ಯಕ್ತಿಗಳನ್ನು ಬಂಧನ ಮಾಡಿರ್ತಾರೆ. ಅದಾದ ನಂತರ ಅವರ ಪೊಲೀಸ್ ಅಭಿರಕ್ಷೆಯನ್ನು ಪಡೆದು ಅವರನ್ನು ಕೂಲಂಕುಷ ವಿಚಾರಣೆ ಮಾಡಿದಾಗ ಅವರು ಈ ಕೃತ್ಯದಲ್ಲಿ ಶಾಮೀಲಾಗಿರ್ತಕ್ಕಂಥದ್ದು ಕಂಡುಬಂದು ಅವರಿಂದ ಈ ಕಳ್ಳತನ ಆಗಿರ್ತಕ್ಕಂತಹ ವಸ್ತುಗಳನ್ನು
ಏನೋ ಸಿನಿಮಾ ಸ್ಟೈಲ್ನಲ್ಲಿ ಬೈಕ್ ಕಳ್ಳತನ ಮಾಡ್ತಿದ್ದ ಇಬ್ಬರು ಕಳ್ಳರನ್ನ ಪರಪ್ಪನ ಅಗ್ರಹಾರ ಪೊಲೀಸರು ಬಂಧಿಸಿದ್ರು. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡ ಪರಪ್ಪನ ಅಗ್ರಹಾರ ಪೊಲೀಸರು ಹನ್ನೆರಡು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಹದಿಮೂರು ಬೈಕ್ ಅನ್ನ ಜಪ್ತಿ ಮಾಡಿದ್ರು.
ಹದಿಮೂರು ದ್ವಿಚಕ್ರ ವಾಹನಗಳೇನು ರಿಕವರಿ ಆಗಿದೆ, ಅದರಲ್ಲಿ ಹತ್ತು ದ್ವಿಚಕ್ರ ವಾಹನಗಳ ಪ್ರಕರಣಗಳು ಗಮನಕ್ಕೆ ಬಂದಿದ್ದಾವೆ. ಉಳಿದ ಮೂರು ವಾಹನಗಳು ಎಲ್ಲಿದೆ ಅನ್ನೋದನ್ನು ಈಗ ಪೊಲೀಸರು ಪತ್ತೆ ಹಚ್ತಾ ಇದ್ದಾರೆ. ಆರೋಪಿಗಳ ಪೈಕಿ ಪ್ರ ಮೊದಲ ಆರೋಪಿ ಏನಿದ್ದಾನೆ ಆತ ಪೋರ್ಟರ್ ಇದರಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾಯಿದ್ದು, ಆತನ ಮೇಲೆ ಈ ಹಿಂದೆ ನಾಲ್ಕು ಬೇರೆ ಬೇರೆ ಪ್ರಕರಣಗಳು ದಾಖಲಾಗಿದ್ದವು. ಇನ್ನೊಬ್ಬ ಆತನ ಸಹಚರ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇಬ್ಬರು, ಒಬ್ಬ ಬೆಂಗಳೂರಿನವನು, ಇನ್ನೊಬ್ಬ ಹುಬ್ಬಳ್ಳಿಯವನು ಅಂತ.
ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಕಳ್ಳತನ, ಕೊನೆಗೂ ಸಿಕ್ಕಿ ಬಿದ್ದಿದ್ದ ಕತಾರ್ನ ಕಳ್ಳ.
ಕೆಲಸ ಮಾಡ್ತಿದ್ದ ಕಂಪನಿಯಲ್ಲೇ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ಕದ್ದಿದ್ದ ಖತರ್ನಾಕ್. ಇದೇ ಹಣದಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರು ತಗೊಂಡು ಟ್ರಿಪ್ ಹೊರಡುತ್ತಿದ್ದ ಆರೋಪಿಯನ್ನ ಸಿದ್ದಾಪುರ ಪೊಲೀಸರು ಬಂಧಿಸಿದ್ರು. ಬಂಧಿತ ಆರೋಪಿ ಯರ್ರಿಸ್ವಾಮಿ ಖಾಸಗಿ ಕಂಪನಿಯಲ್ಲಿ ಸೆಕ್ಯೂರಿಟಿ ಕಮ್ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಪ್ರಕರಣ ದಾಖಲಾದ ಬೆನ್ನಲ್ಲೇ ಪೊಲೀಸರು ಈತನನ್ನ ಹೆಡೆಮುರಿ ಕಟ್ಟಿದ್ರು.
ಹತ್ತು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿಗಳನ್ನು ಕಳ್ಳತನ ಮಾಡಿರ್ತಾನೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಆ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಇಪ್ಪತ್ತಾರನೇ ತಾರೀಕು ಆತನನ್ನು ಬಂಧಿಸಿದ್ದಾರೆ. ಮತ್ತು ಆತ ಈ ಹಣವನ್ನು ತೆಗೆದುಕೊಂಡು ಒಂದು ಹುಂಡೈ ಕಾರನ್ನು ಖರೀದಿಸಿದ್ದು, ಅಲ್ಲದೆ ಕೆಲವೊಂದು ಚಿನ್ನಾಭರಣಗಳನ್ನು ಖರೀದಿಸ್ತಕ್ಕಂಥದ್ದು, ವಿವೋ ಮೊಬೈಲ್ ಫೋನನ್ನು ಖರೀದಿಸಿದಂಥವನ್ನೆಲ್ಲ ರಿಕವರಿ ಮಾಡಿ.
ನಗರದಲ್ಲಿ ಖದೀಮರ ಕಾಟಕ್ಕೆ ಜನರು ಹೈರಾಣಾಗಿ ಹೋಗಿದ್ದಾರೆ. ಸದ್ಯ ಪೊಲೀಸರು ಕೆಲ ಕಳ್ಳತನ ಪ್ರಕರಣಗಳನ್ನ ಭೇದಿಸಿ ಖದೀಮರನ್ನ ಕಂಬಿ ಹಿಂದೆ ತಳ್ಳಿದ್ದಾರೆ. Madesh, crime bureau, Republic Kannada, Bengaluru.